ನಮ್ಮ ನರಗುಂದ ಟೌನ್ ಒಳಗೆ ಸರದ ವಿನಾಯಕ ನಗರದೊಳಗೆ ಒಂದು ಹಾವು ಬಂದತ್ತ ಅಂತ ಹೇಳಿದ್ರೆ ನಮ್ಮ KV ಸಿಬ್ಬಂದಿಯವರು ಇಲ್ಲಿ ವಿನಾಯಕ ನಗರದೊಳಗೆ ಅದು ನಾಯಿ ತರ್ಬೇಕೈತಿ. ಯಾವ ಬಂದೈತ್ರಿ ಅಕ್ಕಾರ ಅದ? ನೋಡೋಣ ಅದು ಯಾವ್ದು ಹಾವು ಅನ್ನೋದು. ಯಾವ ಹಾವು ರೀ ಅದು? ಅಲ್ಲ, ಯಾವ ಬಂದೈತ್ರಿ? ಏನು ರೀ ಮನೆಯಾರ ಹೆಸ್ರು ಏನು ರೀ? ಮನೆಯಾರ ಹೆಸ್ರು ಏನು ರೀ? ಹಾಂ ಹಾಂ ರೀ, ಅಲ್ಲ ಅಲ್ಲ ಅಲ್ಲ, ನನಗೆ ಹೇಳ್ಬೇಕಾಗಿತ್ತು ರೀ. ಸರಿ ಸರಿ ಸರಿ. ಓಹೋ, ನೋಡ್ರದ ಇದು ಸಣ್ಣದ ನಾಗರ ಮರಿ ಇದು. ನೋಡ್ರದ ಎಷ್ಟು ಹೆಂಗೆ ಕುಂತತ್ ನೋಡ್ರಿ. ಅದು ನಾಯಿ ಬಚಾವ್ ಮಾಡೈತೆ. ಹಿಂಗಾಗಿ ತೊಂಬ್ರಿ, ಆ ಡಬ್ಬಿ ತೊಂಬ್ರಿ. ಅದ ಏನೇ ನುಂಗೈತ್ರಿ ಅದು. ಯಾಕಂತಂದ್ರೆ ಇದು ಹಾವು ಕಡಿದ್ರು ಏನಾಗತ್ತೆ ಅಂದ್ರೆ ಮನುಷ್ಯ ಸಾಯುವಂಥ ಇದು ಐತ್ರಿ ಅದು. ಹಾಂ, ಭಾಳ ಡೇಂಜರ್ ಐತ್ರಿ. ಹಾಂ, ಹಿಂಗಾಗಿ ಅದಕ್ಕೆ ಹಾಂ ಭಾಳ ಸಮಸ್ಯೆ ರೀ. ಹಾಂ, ಯಾಕಂದ್ರೆ ಈ ನಾಯಿ ಬಚಾವ್ ಮಾಡೈತ್ರಿ ಅದು. ಈ ಬಾಕ್ಲಾಗ ಐತಿ ಈ ನಾಯಿ ನೋಡ್ರದ. ಈ ಯಾಕಂತಂದ್ರೆ ಒಂದ ಸೆಕೆಂಡ್.